ಹೇಳ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಿಮಗೆ, BJP ಮಾಡಕ್ಕೇನು ಕೆಲಸ ಇಲ್ಲ, ಅವ್ರ ಹತ್ರ ಯಾವುದು ಇಶ್ಯೂ ಇಲ್ಲ. ಈಗ ಈ ಒಂದು ಮೂರ ವಿಷಯದಲ್ಲಿ ಏನ್ ಪಾದಯಾತ್ರೆ ಮಾಡ್ತಾ ಇದಾರಲ್ಲ ಅವರು, ಈಗ ಮಾನ್ಯ ಮುಖ್ಯಮಂತ್ರಿಗಳು ಈಗ ಬಹಳ ಕ್ಲಿಯರ್ ಆಗಿ ಸ್ಪಷ್ಟಪಡಿಸಿದ್ದಾರೆ. ಏನಂತಂದ್ರೆ ಅವರಿಗೆ ಅಲ್ಟರ್ನೇಟಿವ್ ಸೈಟ್ ಕೊಡ್ಲಾಗಿದೆ. ಇದರಲ್ಲಿ ಏನ್ ಅಕ್ರಮ ಆಗಿದೆ ಅಂತ BJP ತೋರಿಸ್ಬೇಕು ತಾನೆ. ಆಮೇಲೆ ಇದನ್ನ ಅಲಾಟ್ ಮಾಡಿದ್ದು BJP ಸರ್ಕಾರ ಅಂತ ಬಹುಶಃ ಅವ್ರು ಮರ್ತೋಗಿದೆ ಅವ್ರು. ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ಏನಾದ್ರೂ ಅಲಾಟ್ಮೆಂಟ್ ಆಗಿದೆಯಾ, ಅಥವಾ ಇವರನ್ನು ನಮ್ಮ ಸರ್ಕಾರ ಇದ್ದಾಗ ಇವತ್ತು ಇವ್ರಿಗೆ ಅಲಾಟ್ ನಮ್ಮ ಅಂದ್ರೆ ನಮ್ಮ ಸರ್ಕಾರನಿದೆ ಮುಂದೆ ಮಾನ್ಯ ಮುಖ್ಯಮಂತ್ರಿ ತಮಗೆ ಅಲಾಟ್ ಮಾಡಿದೆ ಸರ್ಕಾರ ಅಂದ್ರೆ ಅದೇನು ಹಿಂದಿನ BJP ಸರ್ಕಾರದಲ್ಲಿ ಇವರಿಗೆ ಎಂಟೈಟಲ್ಮೆಂಟ್ ಇದ್ದದ್ದು ಕಾನೂನು ಪ್ರಕಾರವಾಗಿ ಮಾಡಿದ್ದಾರೆ. ಅದ್ರಲ್ಲಿ ಏನ್ ಅಕ್ರಮ ಇದೆ ಅಂತ ಹೇಳ್ಬೇಕು ತಾನೇ ಅವರು. ಹೇಳಿ ನಿಮ್ ಪ್ರಕಾರ ಏನ್ ಅಕ್ರಮ ಇದೆ?
ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಅದಕ್ಕೆ ಅವ್ರಿಗೆ ಏನಾಗಿದೆ, 5 ವರ್ಷ ಅಧಿಕಾರದಲ್ಲಿದ್ದಾಗ ಬಹಳ ಒಂದ್ 40% ಲೂಟಿ ಹೊಡೆದು ಎಲ್ಲ ಏನು ಮನೆಗೆ ಆರಾಮಾಗಿದ್ದು ಅಭ್ಯಾಸ ಆಗಿದೆ. ಈಗ ಸ್ವಲ್ಪ ವಾಕಿಂಗ್ ಮಾಡಿ ಮೈ ಕರಗಿಸ್ತಾ ಇದೆ
ಇನ್ನೊಂದ್ ಕಡೆ ಬಳ್ಳಾರಿಯಿಂದಲೂ ಪಾದಯಾತ್ರೆ ಮಾಡ್ತೀವಿ ಅಂತಾರೆ.
ನೋಡಿ. ಬಳ್ಳಾರಿಯಿಂದ ಮಾಡ್ಲಿ ನೋಡಿ, ನಮ್ಮ ಪಾದಯಾತ್ರೆಗೆ ಅವ್ರು ಮ್ಯಾಚ್ ಮಾಡಕ್ ಆಗಲ್ಲ. ಈ ರಾಜ್ಯದಲ್ಲಿ ಅಂದ್ರೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಅಲ್ಲೊಂದು ತಮ್ಮದೇ ಸಾಮ್ರಾಜ್ಯ ಮಾಡ್ಕೊಂಡಿರ್ತಕ್ಕಂಥ ಏನು ಸರ್ವಾಧಿಕಾರ ಧೋರಣೆ ಏನಿತ್ತಲ್ಲ ರೆಡ್ಡಿ ಬ್ರದರ್ಸ್, ಅದ್ರ ವಿರುದ್ಧವಾಗಿ ಆ ಪಾದಯಾತ್ರೆ ಇತ್ತು. ಇದು ಸತ್ಯದ ಅಂದ್ರೆ ಅನ್ಯಾಯದ ವಿರುದ್ಧ ಆ ಪಾದಯಾತ್ರೆ ಇತ್ತು. ಅದಕ್ಕಾಗಿ ಸರ್ಕಾರ ಹೋಯ್ತು, ಆ ಮಂತ್ರಿಗಳು ಕೂಡ ಕರ್ಕೊಂಡು ಜೈಲ್ಗೆ ಹೋಗ್ಬೇಕಾಯ್ತು. ನಾವು ಯಾವುದೇ ಪಾದಯಾತ್ರೆ ಯಾವುದೇ ಹೋರಾಟ ಸತ್ಯದ ಪರವಾಗಿದ್ರೆ ಅದಕ್ಕೆ ಜಯ ಸಿಗ್ತದೆ. ನಿಮಗೆ ಹೇಳಕ್ಕೇನು ಇಲ್ಲ, ಸುಮ್ನೆ ಯಾವ್ದೊಂದು ಸೃಷ್ಟಿ ಮಾಡಿರ್ತಕ್ಕಂಥ ಇಶ್ಯೂಗೆ ಪಾದಯಾತ್ರೆ ಮಾಡಿದ್ರೆ ಅದಕ್ಕೆ ಏನಾದ್ರು ಲಾಭ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಹೇಳಿ? ನಮ್ಮ ಸರ್ಕಾರ ಏನಾದ್ರೂ ತಪ್ಪು ಮಾಡಿದ್ರೆ, ಯಾರಾದ್ರೂ ಈ ರೀತಿ ಏನು ಅಕ್ರಮ ಮಾಡಿದ್ರೆ ಅದ್ರ ಬಗ್ಗೆ ನೀವು ಹೋರಾಟ ಮಾಡಿ, ಸರ್ಕಾರ ಗಮನಕ್ಕೆ ತನ್ನಿ. ಸರ್ಕಾರ ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಿದ್ವಿ ನಾವು, ನಮ್ಮ ಸರ್ಕಾರ ಯಾವುದೇ ಭ್ರಷ್ಟಾಚಾರಕ್ಕೆ, ಯಾವುದೇ ತಪ್ಪಿಗೆ ನಾವು ಯಾರು ಸಮರ್ಥನೆನೂ ಮಾಡಲ್ಲ, ಅದು ಸಹಿಸಕ್ಕೂ ಹೋಗೋದಿಲ್ಲ. ಇದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಾವು ಯಾವತ್ತೂ ಕೂಡ ಇವತ್ತು ಭ್ರಷ್ಟಾಚಾರಕ್ಕೆ ಎಲ್ಲೂ ಕೂಡ ಸಹಿಸಲ್ಲ, ಅದಕ್ಕೆ ಯಾವುದು ಅಕ್ರಮದಲ್ಲಿ ನಾವು ಯಾವುದಕ್ಕೂ ಸಹಕಾರ ಕೊಡಲ್ಲ, ಯಾವ್ದಿದ್ರು ಕೂಡ ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದೀವಿ. ಈಗ ಅಪೋಸಿಷನ್ ಅಲ್ಲೂ ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಮಾಡಿ, ನಾವೇನ ತಪ್ಪಾದ್ರೆ ನಮ್ಗೆ ಎದ್ದು ತೋರಿಸಿ, ಇಲ್ಲದೆ ಇರ್ತಕ್ಕಂಥದಕ್ಕೆ ಮಸಲ್ ಕಲ್ಲು ಹುಡುಕಿ ಮೂಡ ಅವರೇ ಅಲಾಟ್ ಮಾಡಿದ್ದಾರೆ. BJP ಒಂದ್ ಪ್ರಶ್ನೆ ಕೇಳ್ಬೇಕು ನೀವು, ಅವ್ರ ಸೈಟ್ ಅಲಾಟ್ ಮಾಡಿದ್ ಯಾರು, ಅದ್ರಲ್ಲಿ ಏನ್ ಅಕ್ರಮ ಇದೆ, ಅವ್ರಿಗೆ ಅಲ್ಟರ್ನೇಟಿವ್ ಸೈಟ್ ಅನ್ನ ಕೊಟ್ಟಿದ್ದಾರೆ. ಬಹಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ವಿವರಣೆ ಕೊಟ್ಟಿದ್ದಾರೆ. ಅದು ಯಾವುದೇ ರೀತಿಯ ಆ ಒಂದು ಲ್ಯಾಂಡ್ ಇನ್ ಮೇಲೆ ಯಾವುದೇ ಕೇಸ್ ಇಲ್ಲ, ಯಾವುದೇ PTC ಬರಲ್ಲ. ಅದು ಇವರಿಗೆ ಮೂಡ ಅವ್ರ ಲ್ಯಾಂಡ್ ತೆಗೆದುಕೊಂಡು ಅವ್ರಿಗೆ ಅಲ್ಟರ್ನೇಟ್ ಕೊಡ್ಬೇಕು ತಾನೆ. ಈ ನೆಲದ ಕಾನೂನು ಮುಖ್ಯಮಂತ್ರಿಗೂ ಇದು ಒಂದೇ ಇದೆ ಮತ್ತು ಸಾಮಾನ್ಯ ನಾಗರಿಕನಿಗೂ ಒಂದೇ ಇದೆ. ಒಬ್ಬ ಸಾಮಾನ್ಯ ನಾಗರಿಕರಿಗೆ ಏನ್ ಎಂಟೈಟಲ್ಮೆಂಟ್ ಇದೆ, ಮುಖ್ಯಮಂತ್ರಿಗಳಿಗೂ ಕೂಡ ಅದೇ ಎಂಟೈಟಲ್ಮೆಂಟ್ ಇದೆ ಅಂತ.